ಸಮಾರಂಭ ಅಂತ ಹೇಳ್ಬೋದು. ಬಹಳ ಏನೋ ದೊಡ್ಡದಾದಂತ ಒಂದು ಬಿಲ್ಡಿಂಗ್ ಇದ್ರೂ ಕೂಡ ನಮಗೆ ಗೊತ್ತಿರ್ಲಿಲ್ಲ. ಹೋದ್ ಸರ್ತಿ ಒಂದು ಬೇರೆ ಕೆಲ್ಸಕ್ಕೇನೋ ಬಂದಿದ್ವಿ, ಸರ್ ಇದ್ರದ್ದೊಂದು ಫೌಂಡೇಶನ್ ಸ್ಟೋನ್ ಹಾಕ್ರಿ ಅಂದೆವು. ಆಯ್ತು, ಫೌಂಡೇಶನ್ ಸ್ಟೋನ್ ಹಾಕ್ದೆವು. ಫೌಂಡೇಶನ್ ಸ್ಟೋನ್ ಹಾಕ್ದೆವು, ಅದಕ್ಕೇನೋ ಅಷ್ಟು ದುಡ್ಡು ಆಗ್ತದೆ ಇಷ್ಟು ದುಡ್ಡು ಆಗ್ತದ ಅಂತ ಏನ್ ದುಡ್ಡು ಕೊಟ್ಟೇವಿಲ್ಲ, ಅವ್ರು ಏನ್ ಕೇಳಿದೆಲ್ಲ ಕೊಟ್ಟೆವು. ಜಾಬ್ ಶೆಟ್ಟಿ ಅವ್ರು ಇವತ್ತು ಬಿಲ್ಡಿಂಗ್ ತಯಾರಾಯ್ತು ನೋಡ್ರಿ. ಸರ್ ಮನುಷ್ಯ ಅವ್ರ ಮನುಷ್ಯ ಬಹಳ ಫಾಸ್ಟ್ ಸರ್, ಅದು ಹೇಳ್ಬೇಕಾಗ್ತದ, ಬಹಳ ಫಾಸ್ಟ್ ಸರ. ಒಂದು ಆ, ನನ್ಗನ್ಸದ ಈ ಈ ಸೈನಿಕ್ ಸ್ಕೂಲಿನ ಕಟ್ಟಡ, ಸೈನಿಕ್ ಸ್ಕೂಲಿನ ಕಟ್ಟಡ will take not less than twenty twenty two crore rupees. ಯಾಕಂದ್ರೆ ಬರೀ ಕಟ್ಟಡ ಹದಿನಾಲ್ಕು ಕೋಟಿ ರೂಪಾಯಿ ಆಗುತ್ತೆ, ಅದಕ್ಕೆ ಟ್ಯಾಕ್ಸ್ ಇಷ್ಟು, ಮತ್ತ ಅದು ಬರೀ ಬಿಲ್ಡಿಂಗ್ ಆದ್ರೂ ಏನೂ ಆಗಲ್ಲ. ತಮ್ಗರೆ ಚಲೋ ಗೊತ್ತದ, ಅಲ್ಲಿ ಎಕ್ವಿಪ್ಮೆಂಟ್ಸ್ ಬೇಕು, ಅದು ಬೇಕು, ಇದು ಬೇಕು, ಫರ್ನಿಶ್ ಮಾಡ್ಬೇಕು, ಇಂಟೀರಿಯರ್ಸ್ ಮಾಡ್ಬೇಕು, ಪ್ರಿನ್ಸಿಪಲ್ ಚೇಂಬರ್ ಅನ್ರಿ, ಎಲ್ಲ ಉಳಿದಿದ್ದೆಲ್ಲ ಚೇಂಬರ್ಸ್ ಅದೆಲ್ಲ ಮಾಡ್ಲಿಕ್ಕೆ. ಪ್ಲಸ್ ಅದಲ್ಲದೆ ಅವರೇ ಲೆಕ್ಕ ಮಾಡಿಕೊಟ್ಟಾರ, ಈಗ ಎಂಟ್ರೆನ್ಸ್ ಗೇಟ್ ಹಾಕ್ಬೇಕು, ಕಾಂಪೌಂಡ್ ವಾಲ್ ಹಾಕ್ಬೇಕು, ಅಲ್ಲಿ ಕೂಡ ಒಳಗ್ ರಸ್ತೆ ಆಗ್ಬೇಕು, ಇದೆಲ್ಲ ಕೂಡಿ ಎಲ್ಲಿಗೆ ಹೋಯ್ತಾರೋ ನನಗೆ ಗೊತ್ತಿಲ್ಲ. ಅದಕ್ಕ ನನ್ ಜೊತೆ ಉಳ್ದವ್ರೆಲ್ಲ ನಮ್ ಮ್ಯಾನೇಜ್ಮೆಂಟ್ದವ್ರು ನನ್ ಕೂಡ ಜಗಳ ಮಾಡ್ತಾರ, ಏನ್ರಿ ನಮ್ ಬೀದರ್ ಒಂದೇ ಅದ ಏನು ಅಲ್ಲಿ ಖರ್ಚು ಮಾಡ್ತೀರಿ ನೀವು, ರಾಯಚೂರ್ಗೆ ಯಾಕೆ ಖರ್ಚು ಮಾಡಿಲ್ಲ, ನೀವು ಜೋರಾಗಿ ಕೇಳಿಲ್ಲಪ್ಪ ಅದಕ್ಕೆ ಕೊಟ್ಟಿಲ್ಲ ಅಂತ ಅವ್ರಿಗೆ ಹೇಳಿ ನನ್ನ ಮಾತು ಬೇರೆ. ಆದ್ರೆ ಇವ್ರೊಂದ್ ಸ್ವಲ್ಪ ಜೋರ್ ಮಾಡ್ತಾರ, ಹಿಂಗೆಲ್ಲ ಮಾಡಿ ಒಟ್ಟು ಕೆಲಸ ಮಾಡಿಸ್ತಾರ. ದಯವಿಟ್ಟು ತಾವೆಲ್ಲರೂ ಚಪ್ಪಾಳೆಯನ್ನ ತಟ್ಟು ಅವ್ರಿಗೆ ಕಾಂಗ್ರ್ಯಾಚುಲೇಷನ್ ಹೇಳ್ಬೇಕಂತ ನಾನು ಇಷ್ಟಪಡ್ತೇನೆ. And one one very important matter I would like to tell all the students, teachers, my principals and everyone. ಈಗಾಗಲೇ there are eleven hundred students in our school, ಹೌದಾ ಇಲ್ರಿ? Eleven hundred plus, eleven hundred plus students ಇದ್ದಾರೆ. We'll go, we'll go ahead with the building, with the construction of the building as demanded by the Sainik School authorities. ಅದ್ರೊಳಗೆ ಏನೂ ಕಡಿಮೆ ಮಾಡೋದಿಲ್ಲ. We'll fulfill the task and see that as early as possible we inaugurate the building. ನಮ್ಮ ರಜನೀಶ್ ಅವರು ಇದೇ ಒಂದು ಸಜೆಷನ್ ಕೊಟ್ರು, ಸರ್ ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿದ್ರೆ ನಾವು ನೀವೆಲ್ಲರೂ ಹೋಗಿ, ನಾನು ಒಂದ್ ಸ್ವಲ್ಪ ನಾನು ಪಕ್ಷದ ಒಬ್ಬ ಹಿರಿಯ ಎಂ ಎಲ್ ಸಿ ಆಗಿದ್ದೀನಿ, ನಾವು ರಾಜನೀತ್ ರಾಜನಾಥ್ ಸಿಂಗ್ ಅವ್ರಿಗೆ ಕೂಡ, ಯಾಕಂದ್ರೆ ಒಂದು ಏಳೆಂಟು ಸರ್ತಿ ಅವ್ರ ಕಾರ್ಯಕ್ರಮವನ್ನ ಅಟೆಂಡ್ ಮಾಡಿದೀವಿ. ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾನು ಹೆಲಿಕಾಪ್ಟರ್ ಅಲ್ಲಿ ಹೋಗಿ ಆ ಕಾರ್ಯಕ್ರಮ ಕೂಡ ನಮ್ಮ ಸರ್ಕಾರದ ಮಾಡಿದ್ದೇವೆ. ಹೀಗಾಗಿ ಒಟ್ಟಾರೆ ಗೊತ್ತು ಹಿಡಿತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವ್ರನ್ನೇ ಕರೆದು ಆ ಬಿಲ್ಡಿಂಗ್ ಅನ್ನ ಉದ್ಘಾಟನೆ ಮಾಡೋಣ ಅಂತ ಆ, ಈ ಸಂದರ್ಭದಲ್ಲಿ ನಾವೆಲ್ಲ ಆಡಳಿತ ಮಂಡಳಿಯ ಸದಸ್ಯರು ಅವರನ್ನೇ ಒತ್ತಾಯ ಮಾಡಿ ಕರೆಸಿ ಅದನ್ನ ಆ, ಮಾಡುವಂತ ಒಂದು ಕೆಲಸ ಮಾಡ್ತೀವಿ.